ಜಾತಿ ಸಂಖ್ಯೆ ಪ್ರೋಗ್ರೆಸಿ ನಡೀತಾ ಇದೆ ಪ್ರೋಗ್ರೆಸೆ ನಡೀತಾ ಇದೆ ಈಗಾಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ ಸೊ ಏಳನೇ ತಾರೀಖಿನವರೆಗೂ ಮಾಡಿಬಿಡ್ತಾರೆ ಏಳನೇ ತಾರೀಖ ಒಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ ಇವತ್ತಿನವರಿಗೆ ನಿನ್ನೆಯವರಿಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷ ಮನೆಗಳು ಮೊದಲೇ ಎರಡು ಮೂರು ದಿನ ನಡೀಲಿಲ್ಲ ಸರಿಯಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಈಗ ಚುರುಕು ನಡೀತಾ ಇದೆ ಮೂರು ದಿನ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನು ಸಿದ್ದರಾಮಯ್ಯ ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ ಕೇಂದ್ರದ ಕ್ಯಾಬಿನೆಟ್ ಸಚಿವ ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ ಯಾವ್ದು ಮಾಡ್ತಾರೆ ಅವರು ಜಾತಿ ಮಾಡ್ತಾರ ಧರ್ಮ ಮಾಡ್ತಾರ ಸಮಾಜ ಇರೋದು ಜಾತಿ ಗಣತಿ ಅಲ್ಲ ಸೋಶಿಯೋ ಎಕನಾಮಿಕ್ ಅಂಡ್ ಎಜುಕೇಶನಲ್ ಸರ್ವೆ ನಿಮ್ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ ಎಷ್ಟು ಜನ ಕೆಲ್ಸಕ್ಕಿದ್ದಾರೆ ಎಷ್ಟು ಜನ ಹೋಗಿದ್ದಾರೆ ಎಷ್ಟು ಜನ ಅನಕರಿಸ್ತಿದ್ದಾರೆ ಇನ್ನೂ ಬಡತನ ಎಷ್ಟಿದೆ ಇದೆಯಾ ಇಲ್ಲವಾ ನಿರುದ್ಯೋಗಿಗಳಾಗಿದೆಯಾ ಇಲ್ಲವಾ ಅಂತ ಗೊತ್ತಾಗ್ಬೇಕು ಬೇಡ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗ್ಬೇಕ ಬೇಡ ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಕೇಂದ್ರದ ಮಂತ್ರಿ ಆಗಿದ್ದಾರೆ ಇಷ್ಟು ಗೊತ್ತಾಗಲ್ಲ ಅಂದ್ರೆ ಆಗ್ಬಿಡ್ತೀಯ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನ್ ಮಾಡ್ಲಿ ಇರೋದು ಹಿಂದೆ ಇದ್ದು ಹಿಂದೆ ಬರದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು ಕಾಂತರಾಜ ವರದಿ ಇತ್ತಲ್ಲ ಅದ್ರಲ್ಲಿ ಬರೀಸಿದ್ರು ಇವೆಲ್ಲ ಈಗ ಒಕ್ಲಿಗ ಲಿಂಗ ಕ್ರಿಶ್ಚಿಯನ್ನು ಲಿಂಗಾಯತ್ ಕ್ರಿಶ್ಚಿಯನ್ನು ಕುರುಬಾ ಕ್ರಿಶ್ಚಿಯನ್ನು ದಲಿತ ಕ್ರಿಶ್ಚಿಯನ್ನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕಂಡ್ರೆ ಸ್ವಯಂ ಜವಾಬ್ದಾರಿತರ ಅವರೇ ಅವರೇ ಹೇಳಿ ಬರ್ಕೊಂಡಿರೋದು ಈಗ ಈಗ ನಾವು ತಗದಾಕಿದೀವಿ ನಂಬರ್ ಒನ್ ಅದ್ರ ನಾನಂದ್ರೆ ಕಮಿಷನ್ ಆಯೋಗ ತಗದಾಕಿದೆ ಈಗ ನೀ ಏನ್ ಹೇಳ್ತೀಯ ಅದನ್ನ ಬರ್ಕತ್ತೀವಿ ನಾವು ನೀನು ಉಕ್ಲಿಗ ಅಂತ ಹೇಳ್ತೀಯಾ ಬ್ರಾಹ್ಮಣ ಅಂತ ಹೇಳ್ತೀಯ ಕ್ರಿಶ್ಚಿಯನ್ ಅಂತ ಹೇಳ್ತೀಯಾ ಲಿಂಗಾಯತ ಅಂತ ಹೇಳ್ತೀವಿ ಬರ್ಕತ್ತೀವಿ ನೀ ಹೇಳ ಬರ್ಕತ್ತೀವಿ ಜಾತಿ ಒಡೆಯದಂಗೆ ಎಲ್ಲಪ್ಪಾ ನೀನ್ ಹೇಳೋದು ನೀನ್ ಅರ್ಥ ಆಯ್ತಾ ಈಗ ನೀವು ಹೇಳುದ್ ಬರ್ಕತ್ತೀವಿ ಜಾತಿ ಒಡೆಯದ ಹೆಂಗೆ ರಾಜಕೀಯವಾಗಿ ಏನಾರು ಹೇಳೋದು ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು